ಏನಾಯ್ತ್ರಿ ಗುರುಗಳ?
ಸಹ ವಿನಯದ ಪ್ರಾರ್ಥನೆ.
ಆಹಾ.
ಅದಕ್ಕೆ ಸಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೇಳಿಕೆ ಮಾಡಿ ಆಡ್ಕೆ ಮಾಡಿ ಪಾಳೆ ಕೊಟ್ಟು ಇವತ್ತು ಗಂಡ ಹೆಚ್ಚೈತಿ ಹೆಣ್ಣು ಕಡಿಮೆ ಐತಿ ಅಂತಕ್ಕಂಥ ಮಾತನ್ನು ದೈವಕ್ಕೆ ತಿಳಿಸಿಕೊಟ್ಟು ಪಾಳೆ ಕೊಟ್ಟು ಹೋದ್ರ ಅವರು.
ಹೋಗ್ಯಾರಲ್ರಿ. ಹೌದ್. ಆಹಾ.
ಅದಕ್ಕೆ ಆಗಲ ಪಾಳದೊಳಗೆ ಕೆಲ ಕೆಲವು ವಿಷಯಗಳನ್ನ ಮಾತಾಡಿದ್ವಿ ನಾವ.
ಹೌದ್.
ಏನ್ ಮಾತಾಡಿದ್ವಿಪ್ಪ ಅಂತ ಕೇಳಿದ್ರ, ಇವತ್ತ ತಾಯಿ ಬಗ್ಗೆ ಬಂದು ಅವ್ರು ಕೇಳಿದ್ರು, ತಂದೆ ಬಗ್ಗೆ ಬಂದು ಹೇಳಿ ಹೋಗಿದ್ರು.
ಏನಾಯ್ತ್ರಿ? ಹೌದೌದು.
ಆ ಪ್ರಕಾರ ಇವತ್ತು ತಾಯಿದನ್ನ ತಿಳಿಸಿ ತಂದಿದನ್ನ ಕೇಳಿ ಹೋಗಿದ್ದೀವಿ ನಾವು.
ಹೌದೌದು.
ಇವತ್ತ ಗಣಪತಿಯನ್ನು ಜಗತ್ತಿನೊಳಗೆ ಎಲ್ಲಾರು ಹಾಡ್ತಾರೋ, ನೀವ್ಯಾಕೆ ಗಣಪತಿನ ಬಿಟ್ಟು ಶಿವನ ಹಾಡ್ರಿ ಅಂತಕ್ಕಂಥ ಮಾತನ್ನ ಇಟ್ಟಾಗ, ಗಣಪತಿಗಿಂತ ಮೊದಲು ಶಿವ ಅದಾನು, ಶಿವನ ನಾವು ಇಲ್ಲಿ ನಾವು ಪೂಜೆ ಮಾಡ್ಬೇಕಾಗೈತಿ, ಮಾಡಿದೀವಿ.
ಆಹಾ. ಹೌದ್.
ಇವತ್ತು ಜಗತ್ತಿನೊಳಗೆ ಶಿವನ ಹೆಚ್ಚಿನವ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದಲ್ಲ.
ಅಲ್ಲೇ ಒಂದು ಮಾತು ಕೇಳಿಗಿದ್ ನಾನು.
ಏನಾಯ್ತ್ರಿ ಮುಂದೆ?
ಏನು ಕೇಳಿನಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನೀವ ಪೂಜೆ ಶಿವ ಪೂಜೆ ಆಗಬೇಕಾಗಿತ್ತಪ್ಪ ಅಂದ್ರೆ ಗಣಪತಿ ಯಾಕೆ ಆಶೀರ್ವಾದ ಮಾಡಿದ, ಅವನು ಯಾಕೆ ಪೂಜೆ ಮಾಡ್ಕೊಂಡಿ ಅಂತಕ್ಕಂಥ ಮಾತು ಕೇಳಿ ಹೋಗಿದ್ದೀವಿ.
ಆಹಾ.
ಅವಾಗ ಆಶೀರ್ವಾದ ಯಾಕೆ ಮಾಡಿದ್ರಿ ಅಂತಕ್ಕಂಥ ಮಾತು ಕೇಳಿದೀವಿ.
ಹೌದ್.
ಅವನ ಬಿಟ್ಟು ಮತ್ತೆ ಹೊಳ್ಳಿ ನೀವು ಬ್ಯಾರೆ ಹೇಳಕತ್ತೀರಿ.
ಆಹಾ.
ಅದಕ್ಕ ಇಲ್ಲಿ ವಿಚಾರ ಏನಾಯ್ತಪ್ಪ ಅಂತ ಕೇಳಿದ್ರ, ಇವತ್ತು ಏನೋ ಮಾಡ್ರು ಶಿವ ದೊಡ್ಡವ ಶಿವ ದೊಡ್ಡವ ಅಂತಕ್ಕಂಥ ಮಾತು ಹೇಳಿದ್ರು.
ಏನಾಯ್ತ್ರಿ? ಹೌದ್.
ಅಲ್ಲೇ ಇನ್ನೊಂದು ಮಾತು ಕೇಳಿದ್ ನಾನು.
ಏನ್ ಕೇಳ್ರಿ?
ಏನ್ ಕೇಳಿದ್ವಿ ಅಂತ ಕೇಳಿದ್ರೆ, ಇವತ್ತು ಶಿವಸ್ವಾಮಿ ಸಂಕಟ ಬಂದಿತ್ತು. ಸಂಕಟ ಬಂದ ಟೈಮ್ದೊಳಗ ಯಾರನ್ನ ಪೂಜೆ ಮಾಡಿಕೊಂಡ, ಯಾರಿತ್ತು ಯಾರನ್ನ ಪೂಜೆ ಮಾಡಿಕೊಂಡು ಸಂಕಟ ಬಯಲು ಮಾಡಿಕೊಂಡ ಅಂತ ಕೇಳಿದ್ ನಾನು.
ಹೌದೌದು.
ಆ ಮಾತಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಂದು ಸವಿಸ್ತಾರವಾಗಿ ದೈವಕ್ಕೆ ತಿಳಿಸಿಕೊಟ್ಟು ಹೇಳಿದವರು.
ಏನ್ ಹೇಳ್ಯಾರ್ರಿ? ಹೌದ್.
ದೈವಕ್ಕೆ ಯಾವ ಪ್ರಕಾರ ತಿಳಿಸ್ಯಾರಪ್ಪ ಅಂತ ಕೇಳಿದ್ರೆ, ಒಮ್ಮೆ ಯುದ್ಧ ನಡೆದಿತ್ತು.
ಯಾವ ಪ್ರಕಾರ ತಿಳಿಸಿರ್ರಿ?
ಯುದ್ಧ ನಡೆಯುವ ಟೈಮ್ ಒಳಗ ಶಿವಗ ಕಷ್ಟ ಬಂದಿತ್ತು. ಅವಾಗ ನಾರದಿದ್ದ ಅಲ್ಲೇ. ನಾರದಿದ್ದ ಅವ್ನು ಗಣಪತಿಯನ್ನ ಪೂಜೆ ಮಾಡಿಕೊ ಅಂತ ಹೇಳ್ದ.
ಹೌದು.
ಆ ಗಣಪತಿಯನ್ನ ಪೂಜೆ ಮಾಡ್ಕೊ ಅಂತ ಹೇಳಿದ ಕಾಲಕ್ಕ ಗಣಪತಿಯನ್ನ ಪೂಜೆ ಮಾಡ್ಕೊಂಡು ನಾವು ಕಷ್ಟ ಬಯಲು ಮಾಡ್ಕೊಂಡಿವಿ ಅಂತಕ್ಕಂಥ ಮಾತು ದೈವಕ್ಕೆ ತಿಳಿಸಿಕೊಟ್ರು ಅವ್ರು.
ಹೇಳಿ ಹೋಗ್ಯಾರಲ್ರಿ.
ನಾ ಕೇಳಿದೇನು?
ಏನ್ ಕೇಳಿದ್ರಿ?
ಶಿವಗ ಸಂಕಟ ಬಂದೈತಿ. ಸಂಕಟ ಬಂದಿದ್ದು ಯಾವ ವಾರ? ಯಾವ ವಾರ ಬಂದಿತ್ತು?
ಹೌದ್.
ಇಲ್ಲ, ಅದನ್ನ ಹೇಳಂಗಿಲ್ಲ ಅವರು.
ವಾರ ತಿಥಿ ಇಲ್ರಿ ಅವ್ರಿ.
ಹೇಳಿದ್ರ ಮಾನ ಮುಖಕ್ಕೈತಿ ನಿಮಗ.
ಹೌದ್.
ಅದಕ್ಕಾಗಿ ಅದನ್ನ ಹೇಳಬಾರಿ.
ಹೌದೌದು.
ಅದಕ್ಕ ಅಲ್ಲಿ ಏನೈತಿಪ್ಪ ಅಂತ ಕೇಳಿದ್ರೆ, ಮುಚ್ಕೊಂಡು ಹೋಗುವಂತ ವ್ಯವಹಾರ ಅಲ್ಲ.
ಹೌದ್.
ಒಂದಾನ ಒಂದು ದಿವಸ ತ್ರಿಪುರ ಸಂಹಾರಕ್ಕ ಶಿವ ಇದ್ದ, ರಥ ಹತ್ಕೊಂಡು ಹೊಂಟಿದ್ದ.
ಆಹಾ.
ಒಂದಾನ ಒಂದು ದಿವಸ ಶಿವ ಇದ್ದ, ರಥ ಹತ್ಕೊಂಡು ತ್ರಿಪುರ ಸಂಹಾರಕ್ಕೆ ನಡೆದಿದ್ದ. ನಡೆದು ಟೈಮ್ದೊಳಗ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ರಥ ಹೋಗಿ ತಳಗ ಬಿತ್ತು.
ಏನಾಯ್ತ್ರಿ? ಹೌದ್.
ಅವಾಗ ಶಿವ ಇದ್ದ ಮನುಷ್ಯನೊಳಗ ವಿಚಾರ ಮಾಡಕತ್ತ, ನಾರ ತ್ರಿಪುರ ಸಂಹಾರ ಮಾಡಕ್ ಹೊಂಟೀನಿ, ರಥಾರ ತಳಗ ಉಳಿ ಬಿತ್ತು.
ನನ್ನ ಕೆಲಸ ಯಾವಾಗ ಇದು ಸುದ್ದ ಆಗುದ ಅಂತಕ್ಕಂಥ ಮಾತು ಒಳಗ ಸಂಕಟ ಒಳಗ ಕಟ್ಯಾಕತ್ತಿತ್ತು, ಸಂಕಟ ಮಾಡ್ಕೊಳಕತ್ತ.
ಏನೈತ್ರಿ ಆಗ?
ಅವಾಗ ಅಲ್ಲೇ ಬಾಜುಕ ವಿಷ್ಣು ದೇವರು ಕೂತಿದ್ದ. ವಿಷ್ಣು ದೇವರು ಕೂತ ಟೈಮ್ದಾಗ ಶಿವನ ಕರೆದ ವಿಷ್ಣು ದೇವರು ಹೇಳ್ದ, ಶಿವ ನೀ ಎಲ್ಲ ಸಂಕಟ ಮಾಡ್ಕೊಳಕತ್ತಿ, ನಿನ್ನ ರಥ ತಳಗುಳಿ ಬಿತ್ತು, ನಿನ್ನ ಕೆಲಸ ಯಾವುದು ಸುದ್ದ ಆಗಂಗಿಲ್ಲ.
ಏನ್ ಹೇಳ್ಯಾರ್ರಿ? ಹೌದ್.
ಅಲ್ಲಿ ಬಾಜುಕ ಅಲ್ಲಿ ತಾಯಿಗಳು ತಾಯಿನ ಪೂಜೆ ಮಾಡಿಕೊಂಡು ಹೋಗಿ ನಿನ್ನ ಕೆಲಸ ಸುದ್ದ ಆಕತಿ ಅಂತ ಹೇಳಿದಾಗ ಅವಾಗ ಶಿವ ಇದ್ದವ ತಾಯಿನ ಬಂದ ಪೂಜೆ ಮಾಡಿಕೊಂಡು ಅವನು ಸಂಕಟ ಬಂದ ವಾರ ಯಾವಪ್ಪ ಅಂತ ಕೇಳಿದ್ರೆ ಮಂಗಳವಾರ ಇತ್ತು.
ಹೌದೌದು. ಹೌದೌದು.
ಮಂಗಳವಾರ ದಿವಸ ನಿಮ್ಮ ಅಪ್ಪಗೆ ಸಂಕಟ ಬಂದಿತ್ತು. ಇದು ನಿಯಮ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನಾವು ಹೇಳಿವು.
ನೀವ್ ಹೇಳಿದಂತ ಉತ್ತರ ಅಲ್ಲ.
ಎದಕ್ಕ ನೀವು ಹೇಳಿಲ್ಲ, ನಾವು ವಾರ ಕೇಳಿ ನೀವು ವಾರ ಯಾಕೆ ಹೇಳಿಲ್ಲ? ಗಣಪತಿಯನ್ನ ಅಲ್ಲಿ ಸಂಕಟ ಬಂದಿತ್ತು, ಎದಕ್ ಹೊಂಟಿದ್ದವ?
ಹೌದೌದು.
ಅದಕ್ಕ ನೀವು ಕೇಳಿದಕ್ಕ ನಾವು ಕೇಳಿದಕ್ಕ ವ್ಯತ್ಯಾಸ ಐತಿ. ಅದಕ್ಕೆ ಇಲ್ಲಿ ತಾಯಿನ ಪೂಜೆ ಮಾಡ್ಕೊಂಡು ಹೋಗ್ಯಾನು. ವಾರ ಮಂಗಳವಾರ ಇತ್ತು. ಅವಾಗ ಅಲ್ಲಿ ವಿಷ್ಣು ದೇವರಿದ್ದವ ಪರಮಾತ್ಮಗೆ ಹೇಳಿದಾಗ ಅಲ್ಲಿ ಬಂದು ತಾಯಿನ ಪೂಜೆ ಮಾಡಿಕೊಂಡ. ಅದ ವಿಷ್ಣು ದೇವರ ನನ್ನ ಪೂಜೆ ಮಾಡ್ಕೋಬೇಕಾಗಿ ಮಾಡ್ಕೋ ಅಂತ ಹೇಳ್ಬೇಕಾಗಿತ್ತು.
ಹಾಗ್ಯಾಕೆ ಹೇಳ್ತಾನ್ರಿ ಅವ?
ಬಿಡುವಪ್ಪಾರೆ, ಗಣಪತಿಯನ್ನ ಪೂಜೆ ಮಾಡ್ಕೋಬೇಕಂತ ಹೇಳ್ಬೇಕಾಗಿತ್ತು.
ಹೌದೌದು.
ಅದು ಇಲ್ಲ. ಬಂದಲ್ಲಿ ಹೆಣ್ಣು ದೇವರನ್ನ ಪೂಜೆ ಮಾಡ್ಕೋತ ಯಾಕೆ ಹೇಳ್ದ? ಹೆಣ್ಣು ಹೆಚ್ಚ ಕಡಿಮೆ?
ಏನ್ ಕಡಿಮೆ?
ಇನ್ನು ಮುಂದಿನ ಸಂದಿಗೆ ಇದನ್ನ ಇದಕ್ಕೆ ಹೇಳ್ಬೇಕು ನಮಗ.
ಮಾತಾಡ್ತಾರ್ರಿ. ಹೇಳ್ತಾರ ಉತ್ತರ.
ಅದಕ್ಕ ಇನ್ನೊಂದು ಮಾತು ನಮ್ಮನ್ನ ಕೇಳಿದ್ರವ್ರು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಹೆಣ್ಣು ಹೆಚ್ಚ ಏನ್ ಗಂಡಿಗೆ ಹೆಚ್ಚು ಅನ್ಕೋತ ಹೋಗಿ ಒಂದು ಮಾತು ಅವ್ರು ಕೇಳಿ ಹೇಳಿದ್ರು.
ಏನ್ ಹೇಳ್ಯಾರ್ರಿ?
ಏನೋ ಈ ಪಾಯದೊಳಗೆ ನಾವು ಗಂಡ ಸಣ್ಣ ಮಗನ ಹೆಚ್ಚು ಮಾಡ್ತೀವಿ ಅಂತಕ್ಕಂಥ ಮಾತು ಎಟ್ಟು ಹೋದ ಟೈಮ್ದೊಳಗೆ ನಮ್ಮನ್ನೊಂದು ಮಾತು ಕೇಳಿ ಹೋಗಿದ್ರು. ನಿಮ್ಮ ಹೆಣ್ಣು ಮಗಳ ಸಣ್ಣಾಗಿದ್ದಕ್ಕೆ ಅವಾಗ ಇಲ್ಲಿ ತಾಯಿ ತಂದೆಗೂ ಉಪಯೋಗ ಆಗ್ಬೇಕು, ಎಲ್ಲ ಜನರಿಗೆ ಉಪಯೋಗ ಆಗಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಅಲ್ಲೇ ಗಂಡ ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಇವತ್ತ 100 ಮಂದಿ ಗಂಡ ಮಕ್ಕಳು ಹುಟ್ಟಿದ್ರು ಕೂಡ ಅವನು ಸಂತೋಷ ಆಗ್ಲಿಲ್ಲ, ಸುಖ ಆಗಲಿಲ್ಲ.
ಏನ್ ಮಾಡ್ಯಾರ್ರಿ?
ಆಗಿಲ್ಲ ಟೈಮ್ ಒಳಗ ಹೆಣ್ಣು ಮಗಳ ಬೇಕಂತೇಳಿ ಅವ ಹೆಣ್ಣು ಮಗಳು ಹುಡ್ಸ್ಕೊಂಡನು. ಯಾವ ಕಾರಣಕ್ಕಾಗಿ ಹುಡ್ಸ್ಕೊಂಡ್ ನಾನು ಅದಕ್ಕೆ ಕೇಳಿ ಹೋಗಿದ್ನಿ, ಅದನ್ನ ಅಲ್ಲೇ ಬಿಟ್ಟು
ಅದನ್ನ ಅಲ್ಲೇ ಬಿಟ್ಟಾರ್ರಿ.
ಅದಕ್ಕೆ ಹಂಗ ಬಿಟ್ಟುಕೊತ್ತ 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 ಹೋಗಬೇಡ್ರಿ. ಅದು ಯಾವ ಕಾರಣಕ್ಕಾಗಿ ಹಾಡ್ದಾನೋ ಅಂತಕ್ಕಂಥದ್ದು ಹೇಳ್ಬೇಕು.
ಹೌದೌದು.
ಹೌದಲ್ಲ? ಅದಕ್ಕೆ ವಿಚಾರ ಮಾಡುವಂತ ಮಾತು ಅದಾವು. ಅಲ್ಲೇ ಒಂದು ಮಾತು ಹೇಳಿದ್ ನಾನು.
ಏನ್ ಹೇಳ್ಯಾರ್ರಿ?
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ. ಇದಕ್ಕೆ ಹೋಲಿಸಿ ನೀವು ಏನು ಹೇಳ್ತೀರಿ ಅಂತಕ್ಕಂಥ ಮಾತು ಕೇಳಿ ಹೋಗಿದ್ನಿ, ಹೇಳ್ರಿ ಅವ್ರು.
ಹೇಳ್ಯಾರಲ್ರಿ.
ಹಾ, ಸತೀದೇವಿ ಯಜ್ಞ ಕುಂಡದೊಳಗ ಪ್ರಾಣ ಕೊಟ್ಟ ಪರಮಾತ್ಮನ ಮಾತು ಮೀರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಮಾತು ಮೀರುವುದು ಬೇರೆ, ಇಲ್ಲಿ ಬಡದಾಡಿ ಸಾಯುವುದು ಬೇರೆ.
ಹೌದೌದು.
ಈ ಸದ್ಯ ಎಲ್ಲರಿಗೂ ಕಣ್ಣಿಗೆ ಕಾಣುವಂತದ, ಎಲ್ಲರಿಗೂ ಆಕೈತಿ, ಈಗ ಎಲ್ಲರಿಗೂ ಗೊತ್ತಾಗುವಂತ ವಿಷಯ.
ಹೌದ್.
ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಏನೋ ಒಂದು ಗಂಡು ಮಕ್ಕಳು ಜಗಳ ಆಡ್ತಿರ್ತಾರ, ಒಂದು ಹೊಲದ ಸಲುವಾಗಿ ಜಗಳ ಆಡ್ತಾರ.
ಹೌದ್.
ಈ ಒಂದು ಭೂಮಿ ಸೀಮೆಗಾಗಿ ಜಗಳ ಆಡಕತ್ಯಾರ.
ಹೌದು.
ಒಂದು ಬಂಗಾರ ಕಾಲಾಗಿ ಜಗಳ ಆಡಕತ್ಯಾರ.
ಹೌದ್.
ಒಂದು ಸಾಲದ ಸಲುವಾಗಿ ಸಾಯಕತ್ಯಾರ.
ಆಹಾ.
ಒಂದು ಹೊನ್ನಿಗಾಗಿ, ಮಣ್ಣಿಗಾಗಿ, ಹೆಣ್ಣಿಗಾಗಿ.
ಹೌದು.
ಈ ಸದ್ಯ ಒಬ್ಬಕ್ಕೆ ಹೆಣ್ಮಗಳು ಏನೋ ಅಕಸ್ಮಾತ್, ಯಾರು ತಪ್ಪು ತಿಳಕ್ ಹೋಗ್ಬೇಡ್ರಿ, ಒಬ್ಬಕ್ಕೆ ಹೆಣ್ಮಗಳು ಅಕಸ್ಮಾತ್ ಕೈ ಕೊಟ್ಲಪ್ಪ ಅಂತಂದ್ರೆ ಎಲ್ಲಾರ ಹೋಗ್ತಾರು, ವಿಸ ತಗೋತಾರು, ಬೇಕಾದ್ರೆ ಊರ್ಲಾಕೊಂಡ್ ಸಾಯಕತ್ಯಾರ.
ಹೌದು.
ಬ್ಯಾಡ ಯಾವ ಗಿಡಕ್ಕರ ಹೋಗಿ, ಬೇಡ ಎಲ್ಲಾರ ಹೋಗಿ ಗಾಡಿ ಗುದ್ದಿಸ್ತಾರ, ಸತ್ ಹೋಗ್ತಾರ.
ಹೌದ್.
ಹೌದಲ್ಲ?
ಹೌದು.
ಇವತ್ತು ಗಂಡಿಗಾಗಿ ಯಾರು ಹೆಣ್ಮಕ್ಳು ಹಿಂಗ ಸತ್ತಾರೇನ?
ಆಹಾ.
ಅದಕ್ಕ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ನಾ ಕೇಳುವಂತ ವಿಷಯಕ್ಕ ನೀವು ಹೇಳುವಂತ ವಿಷಯಕ್ಕ ವ್ಯತ್ಯಾಸ ಬಹಳ ಐತಿ.
ಹೌದೌದ್ರ.
ವ್ಯತ್ಯಾಸ ಐತಿ ಅಂದ ಬಳಕ ಅದನ್ನ ನಾವು ಇಲ್ಲಿ ಕೇಳಬೇಕಾಗೈತಿ, ಕೇಳಾಕತ್ತೀವಿ.
ಹೌದ್.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರ್ರಿ?
ಈ ಆಗಲ ಪಾಳ್ಯದೊಳಗ ಹೆಣ್ಣ ಗಂಡಗೆ ಹೆಚ್ಚು ಮಾಡೀವಿ, ಗಂಡ ಮಗನ ಈ ಪಾಳ್ಯದೊಳಗ ನಾವು ಗಂಡನ ಹೆಚ್ಚು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಅದಕ್ಕೆ ಅವ್ರ ಬಾಯಿಲೆ ಅವರ ಹೇಳಿದ್ರು.
ಹೇಳ್ಯಾರ್ರಿ.
ಸಣ್ಣಾಗಿದ್ದಾಗ ಮಕ್ಕಳಿಗೆ ದೇವರ ತರತ್ತೆ.
ಆಹಾ.
ಮತ್ತೆ ನಿಮ್ಮ ಮಾತಿಲ್ಲಿ ಬಂದು ಸಣ್ಣಾಗಿದ್ದಾಗ ಗಂಡ ಮಗನು ಸಣ್ಣದಾಗಿತ್ತು, ಹೆಣ್ಣು ಮಗಳು ಸಣ್ಣದಾಗಿತ್ತು. ಅವು ಎರಡು ಮಕ್ಕಳ, ಅದು ಮಕ್ಕಳ ಅಂದ ಕೂಡಲೇ ಎರಡಕ್ಕೂ ದೇವರ ಅಂದ್ರು.
ಹೌದ್.
ನಿಮ್ಮ ಬಾಯಲ್ಲಿ ನೀವು ಹೇಳಿರಿ ಇದನ್ನ ವಿಚಾರ.
ಅವರ ಹೇಳ್ಯಾರಲ್ರಿ.
ಸಣ್ಣ ಮಕ್ಕಳಿಗೆ ದೇವರ ಅನ್ಬೇಕ, ಹೌದಲ್ಲ?
ದೇವರ ಅಂದಾರ್ರಿ. ಹೌದ್.
ಅದಕ್ಕೆ ಇನ್ನ ನಡು ಮಧ್ಯ ವಯಸ್ಸ ಅವಾಗ ಬಂದು ಇಲ್ಲಿ ಗಂಡಗ ಹೆಂಡತಿ ದೇವರಂದಾಳು ಅಂತಕ್ಕಂಥ ಮಾತ.
ಹೇಳ್ಯಾರ್ರಿ.
ಹೆಂಡತಿಗೆ ಗಂಡನೇ ದೇವರು, ಗಂಡನ ಬಿಟ್ರೆ ಮತ್ಯಾವ ದೇವರು ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದ್.
ಒಪ್ಪುವಂತ ಮಾತೈತಿ, ನಾ ಏನಿಲ್ಲ ಅನ್ನಂಗಿಲ್ಲ. ಇಲ್ಲೊಂದು ಮಾತು ನಂದೈತಿ.
ಹೌದ್.
ಏನಪ್ಪಾ ಅಂತ ಕೇಳಿದ್ರೆ, ಶಿವ ಇದ್ದಾವ, ಪರಮಾತ್ಮ ಇದ್ದಾವ, ಬಂದ ಅಲ್ಲಿ ತಾಯಿಗೇನ ಅಂದವ.
ಆಹಾ.
ತಾಯಿ ನೀನ ನನಗೆ ಗುರು ಅಂತೇಳಿ ತಾಯಿಗೆ ಯಾಕಂದ?
ಆಹಾ.
ಗಂಡ ದೇವ್ರಲ್ಲ ಮತ್ತ.
ಹೌದ್.
ಗಂಡ ದೇವರಿದ್ದಾವ ಬಂದ ಅಲ್ಲಿ ತಾಯಿ ಅಂತೇಳಿ ತಾಯಿಗೆ ಬಂದ ನಮ್ಮ ಅವಾಗ ಅಂದವ.
ಹೌದ್.
ಯವ್ವ ನೀನೇ ನನಗ ಗುರು ಅಂತೇಳಿ ನಮ್ಮ ತಾಯಿಗೆ ಅಂದ. ಅವಾಗ ನಮ್ಮ ತಾಯಿಗೆ ಯಾವ ಮಾತಿಗೆ ನಿಮ್ಮ ಅಪ್ಪ ಗುರು ಅಂದ?
ಗುರು ಅಂದ ಹೇಳ್ತಾರಲ್ಲ.
ಗಂಡ ದೇವರ, ಗಂಡ ದೇವರಿದ್ದಾವ ದೇವರಾಗ ಉಳಿಬೇಕಾಗಿತ್ತು. ನೀನೇ ನನಗೆ ಗುರು ಅಂತೇಳಿ ಯಾಕಂದ?
ಯಾಕ ತಾಯಿ ಐತಿಲ್ಲಿ ಬಂದು ಗುರು ಅಂದ ಹೇಳ್ತಾನ್ರಲ್ಲ.
ಗುರು ಅಂದ. ಯಾವ ಮಾತಿಗೆ ಅಂದ ಅಂತಕ್ಕಂಥ ಮಾತೈತಿ, ಒಪ್ಪುವಂತ ಮಾತೈತಿ.
ಆಹಾ.
ಅದಕ್ಕ ಎಲ್ಲರಿಗೂ ತಿಳಿಯುವಂತ ವಿಷಯ.
ಹೌದು.
ಇವತ್ತು ಗಂಡನೇ ದೇವರ, ಗಂಡನ ಕಾಲನ ಪೂಜೆ ಮಾಡಬೇಕು, ಗಂಡನ ಕಾಲ ಬೀಳಬೇಕು ಅಂತಕ್ಕಂಥ ಮಾತು ಹೇಳಿದ್ರು ಒಪ್ಪುವಂತ ಐತಿ. ನಾ ಏನ್ ಇಲ್ಲ ಅನ್ನಂಗಿಲ್ಲ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ನಾ ಪತಿವ್ರತ ಹೆಣ್ಮಗಳನ್ನು, ಪತಿವ್ರತ ಹೆಣ್ಮಗಳು ಗಂಡನ ಸೇವಾ ಮಾಡ್ತನು, ಗಂಡನ ಕಾಲು ತೊಯ್ತನು, ಗಂಡನ ಕಾಲು ಬೀಳ್ತಾನ.
ಹೌದೌದು.
ಎಲ್ಲಾರು ನೋಡಿರ್ತಕ್ಕಂಥವ್ರು ಏನಂತಾರು, ಹೇ ಹೆಣ್ಮಗಳು ಗಂಡ ಮಗಳ ಆಗ್ತಾಳ, ಹೆಣ್ಣು ಮಗಳು ಬಹಳ ಚಲೋ ಅದಾಳು, ಪತಿವ್ರತ ಹೆಣ್ಣು ಮಗಳು ಅದಾಳು, ಗಂಡನ ಕಾಲ ಯಾವ ಪ್ರಕಾರ ಸೇವಾ ಮಾಡಕತ್ಯಾಳು, ಗಂಡನ ಯಾವ ಪ್ರಕಾರ ಪೂಜಾ ಮಾಡಕತ್ಯಾಳು ಅಂತೇಳಿ ನೋಡಿದವ್ರು ಎಲ್ಲಾರು ಅಂತಾರ.
ಆಹಾ. ಚಲೋ ಅದಾಳತ್ತ. ಹೌದ್.
ಅಕಸ್ಮಾತ್ ಗಂಡ ಇದ್ದಾವ ಹೆಂಡತಿ ಕಾಲು ಬೀಳಕತ್ತಿತ್ತಂದ್ರ ಇವ್ರೆಲ್ಲ ನೋಡಿದವ್ರು ಏನತ್ತಾರ?
ಏನತ್ತಾರ್ರಿ? ಆಹಾ.
ಗಂಡ ಹೆಚ್ಚತ್ತಾರೋ, ಏ ಅದೇನೋ ಹಿಜಡಿ ಹೆಂಡತಿ ಕಾಲು ಬೀಳಾಕತ್ತಾರೋ?
ಏನತ್ತಾರ ಅವರು ಹೇಳ್ತಾರಲ್ಲ.
ಅದಕ್ಕ ಹಿಂದ ಶಿವಪುರಾಣದೊಳಗ ಬರ್ದಿಟ್ಟಾರ, ಶಿವಪುರಾಣ ಭಾಗ 8ರಾಗ ಪರಮಾತ್ಮ ಇದ್ದ ಪಾರ್ವತ ದೇವಿ ಕಾಲು ಬಿದ್ದ.
ಹೌದ್.
ಪರಮಾತ್ಮ ಇದ್ದ ಪಾರ್ವತ ದೇವಿ ಕಾಲು ಯಾಕೆ ಬಿದ್ದ, ಎದ್ರ ಸಂಬಂಧ ಬಿದ್ದ, ಅವನ್ ಹೆಚ್ಚತ್ ಹೆಂಗ ಅನ್ನೋದು, ಇವತ್ತು ಗಂಡ ದೇವ್ರತ್ತ ಹೆಂಗ ಅನ್ನೋದು
ಹೇಳ್ತಾರ್ರಿ ಚಾನರ್ದಾರ ಅವ್ರು.
ಒಂದಾನೊಂದು ಟೈಮ್ದಾಗ ಒಂದು ಒಬ್ಬರದೊಂದು ಕತಿ ಹೇಳ್ತಾನ ಈಗ.
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ಗಂಡ ಹೆಚ್ಚ ಗಂಡ ಹೆಚ್ಚ ಗಂಡ ಹೆಚ್ಚ ಅನ್ನಕತ್ತೀರಿ.
ಹೌದ್.
ನಾವು ಕೂತ್ ಮಗಲ ಕೂತ್ ಮದುವೆ ಆದ ಬಳಕ ನೀ ಗಂಡ ಆಗ, ಅದಕ್ಕಿಂತ ಮೊದಲು ಗಂಡ ಇದ್ದ
ಹೇಳ್ತಾನ್ರಲ್ಲ.
ಯಾವಾಗ ಬಂದು ನಿಮ್ಮ ತಾಯಿ ನಮ್ಮ ಕೊಳ್ಳಾಗ ಬಿತ್ತು ಅವಾಗ ನೀ ಗಂಡ.
ಹೌದ್.
ಅದಕ್ಕಿಂತ ಮೊದಲು ನಮ್ಗೆ ಯಾರು ಗಂಡ?
ಮೊದಲು ಯಾರು ಗಂಡ ಹೇಳ್ತಾನ್ರಲ್ಲ, ಮೊದಲು ಯಾರನ್ನ ಪೂಜೆ ಮಾಡ್ಬೇಕ್ರಿ?
ಹೆಣ್ಮಕ್ಳಿಗೆ ಗಂಡ ದೇವ್ರ ಗಂಡ ದೇವ್ರ ಅಂದ್ರಿ, ಹೌದಲ್ಲ?
ಹೌದ್. ಹೌದ್.
ಹೆಣ್ಮಕ್ಳಿಗೆ ಗಂಡ ದೇವ್ರ ಗಂಡ ದೇವ್ರ ಅಂದ್ರಿ, ಗಂಡ ದೇವ್ರ ಒಪ್ಪನು. ಮದುವೆ ಆದ್ಮೇಲೆ ನೀ ಗಂಡ ದೇವ್ರ ಆದಿ, ಅದಕ್ಕಿಂತ ಮುಂಚಿತವಾಗಿ ನನಗೆ ಯಾರು ದೇವ್ರ
ಯಾರನ್ನ ಪೂಜೆ ಮಾಡ್ರಾಗ?
ಹೇಳಿ ಕೂತಿದ್ಯಾ ಪುಣ್ಯ ಅನ್ಕತಕ್ಕ.
ಆಹಾ.
ಆಹಾ. ಅದಕ್ಕ ಅಲ್ಲೇ ಒಂದು ಮಾತ ಏನ ಹಿಂದೆ ಹಿರಿಯರು ಹೇಳ್ಬೋದು ಬಂದಾರು, ಪುರಾಣದೊಳಗು ಹಿಂಗ ಐತೆ.
ಹೌದ್.
ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ತಾಳಿ ಕಟ್ತೀರಿ ನೀವು, ಹೆಣ್ಣು ಮಕ್ಕಳಿಗೆ ನೀವು ತಾಳಿ ಕಟ್ತೀರಿ, ನಿಮ್ಮ ಮಕ್ಕಳ ಕೂತು ನಾವು ತಾಳಿ ಕಟ್ಸ್ಕೊತೀವಿ.
ತಾಳಿ ಕಟ್ತಾರಲ್ರಿ. ಹೌದ್.
ನಾವು ತಾಳಿ ಕಟ್ಸ್ಕೋಬೇಕಾದ್ರೆ ಒಂದು ಕಾರಣ ಐತಿ, ಕಾರಣ ಹೇಳ್ತನು. ನೀವು ತಾಳಿ ಕಟ್ಟಬೇಕಾದ್ರೆ ಒಂದು ಕಾರಣ ಏನೈತಿ ನೀವು ಹೇಳಕ್ರಿ.
ಹೇಳ್ತಾರಲ್ಲ, ಅದ್ರ ಸಂಬಂಧ ಕಟ್ಟ್ಯಾರ ಅನ್ನೋದು.
ಅದಕ್ಕ ಇವತ್ತ ನಾ ತಾಳಿ ಕಟ್ಸ್ಕೋಬೇಕಾದ್ರೆ ಒಂದು ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತ ಹೆಣ್ಣು ಮಕ್ಕಳಿಗೆ ಧರ್ಮ ಬೇಕಾಗೈತಿ, ಧರ್ಮಕ್ಕಾಗಿ ಮಕ್ಕಳು ಬೇಕು, ಮಕ್ಕಳಿಗಾಗಿ ಗಂಡ ಬೇಕು, ಮಗಳ ಕೂತು ತಾಳಿ ಕಟ್ಸ್ಕೊತಾನ.
ಏನೈತ್ರಿ? ಹೌದೌದು.
ಇವತ್ತಿನ ದಿವಸ ನೀವು ಬಂದು ನಮ್ಮ ಕೋಳಿಗೆ ತಾಳಿ ಕಟ್ತಿರ್ಲ, ನಮ್ಮ ಕೂತ ಮಗಳ ಕೂತ ಮದುವೆ ಹಾಕಿರ್ಲ, ಯಾವ ಕಾರಣಕ್ಕಾಗಿ ನೀವು ಮದುವೆ ಹಾಕಿರಿ ತಾಳಿ ಕಟ್ತೀರಿ?
ಯಾವ ಸಂಬಂಧ ತಾಳಿ ಕಟ್ತೀರಿ?
ನೀವು ಏನು ತಿಳ್ಕೊಂಡು ತಾಳಿ ಕಟ್ತೀರಿ, ಏನು ತಿಳ್ಕೊಂಡು ನೀವು ಮದುವೆ ಹಾಕಿರಿ
ಎದ್ರ ಸಂಬಂಧ ನೀವು ಮದುವೆ ಹಾಕ್ತೀರಿ?
ಅಂತಕ್ಕಂಥದ್ದು ಮಾತು ಮುಂದಿನ ಸಂದಿಗೆ ಹೇಳ್ತಾರ ಭರವಸೆ ಇಟ್ಟುಕೊಂಡು ಬಹಳ ಚಂದ ವಿಷಯಗಳನ್ನು ನಡೆದವು.
ಏ ಹೇಳ್ತಾರ ಚಾನಲ್ದಾರ ಗುರುಗಳು ಹೇಳ್ತಾರ್ರಿ.
ಅದಕ್ಕ ವಿಷಯಗಳ ವಿಷಯಾಂತರ ಆಗಬಾರ್ದು, ವಿಷಯಗಳ ವಿಷಯಾಂತರ ಆಗಬಾರ್ದು.
ಹೌದ್.
ಬಹಳ ಚಂದ ದೈವ ಕೂತೈತಿ, ದೈವಕ್ಕೆ ತಿಳ್ಸಕ ಪ್ರಯತ್ನ ಮಾಡೋಣ. ಹೆಣ್ಣು ಹೆಚ್ಚು ಏನ್ ಗಂಡ ಹೆಚ್ಚು ಅನ್ನುವಂಥದ್ದು ಮಾತು ನಿಮ್ಮ ಬಾಯಲ್ಲಿ ಬಂದೈತಿ ಅಂದ ಬಳಕ ಇವತ್ತು ತಾಯಿನ ಹೆಚ್ಚ ಹೆಣ್ಣು ಮಗಳ ಹೆಚ್ಚ ಹೆಣ್ಣ ಹೆಚ್ಚ ಅಂತಕ್ಕಂಥ ಮಾತು ನಂದು ವಾದ.
ಹೌದು. ಹೌದ್.
ಹೌದು.
ಒಂದಾನ ಒಂದು ದಿವಸ ಗಂಡ ಅಂತಿದ್ ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತ ಗಂಡ ದೇವರ ಅಂತಕ್ಕಂಥ ಮಾತು ಹೇಳಿದ್ರು, ಹೆಣ್ಣಿಗೆ ದೇವ್ರ ಅಂದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರು, ಒಪ್ಪುವಂತ ಮಾತೈತಿ.
ಏನಾಯ್ತ್ರಿ? ಹೌದ್. ಹೌದು. ಹೌದ್.
ಇದೇ ನಮ್ಮ ಉದ್ದಮ ದೇವಿ ಗುಡಿ ಒಳಗ ಪೂಜಾರಾಗಿರ್ತಕ್ಕಂಥವ್ರು, ಬೇಡ ಆಚಾರ್ಯಗಳಾಗಿರ್ತಕ್ಕಂಥವ್ರು, ಬೇಡ ಒಂದು ಸ್ವಾಮಿಗಳಾಗಿರ್ತಕ್ಕಂಥವ್ರು ಒಂದು ಪೂಜೆ ಹಾಕ್ಸಿರ್ತಾರ.
ಹೌದ್. ಹಾ ಹಾ. ಹೌದ್.
ಪೂಜೆ ಹಾಕ್ಸಿದ ಟೈಮ್ ಒಳಗ ಇಬ್ರು ಗಂಡ ಹೆಂಡತಿ ಬರ್ರಿ ಅಂತೇಳಿ ಆ ಆಚಾರ್ಯ ಕರಿತಾನೆ.
ಹೌದೌದು.
ಇಬ್ರು ಗಂಡ ಹೆಂಡತಿ ಬರ್ರಿ ಅಂತೇಳಿ ಆಚಾರ್ಯ ಕರಿತಾನ. ಅವ್ರಿಬ್ರು ಗಂಡ ಹೆಂಡತಿ ಬಂದ ಕೂಡಲೇ ಆಚಾರ್ಯ ತನ್ನ ಕೆಲಸ ಮಾಡಕತ್ತಿರ್ತಾನೋ, ಮಂತ್ರ ಹೇಳಕ್ ಚಾಲೂ ಮಾಡ್ತಾನೋ.
ಏನ್ ಮಾಡ್ತಾನ್ರಿ? ಹೌದ್.
ಇವತ್ತು ಅಕಸ್ಮಾತ್ ಹೆಂಡತಿಲ್ವ ನೀವ್ ಯಾರು ಪೂಜೆ ಆಗ್ಯಾರಿ?
ಹೌದೌದು.
ಅದನ್ನ ಮುಂದಿನ ಸಲ ಹೇಳಿ ನೀವು ಗಂಡ ಮಕ್ಕಳು ಹೆಚ್ಚ
ಹೇಳ್ತಾರ ಹೇಳ್ತಾರ.
ಹೆಂಡತಿಲ್ವ ಯಾರು ಪೂಜೆ ಆಗ್ಯಾರಿ?
ಹೇಳ್ತಾರಲ್ಲ.
ಪುರಾಣದೊಳಗ ಆಗಿಲ್ಲ. ಹೆಂಗಪ್ಪ ಅಂತ ಕೇಳಿದ್ರೆ, ಬ್ರಹ್ಮದೇವರ ಪೂಜೆ ನಡೆದಿತ್ತು.
ಹೌದ್.
ಆಚಾರ್ಯ ಬಂದು ಹೇಳಿದ, ಪುರೋಹಿತ ಬಂದು ಹೇಳಿದ ಬ್ರಹ್ಮದೇವರಿಗೆ, ನಿನ್ನ ಜೋಡಿ ಎಲ್ಲದಿ ಕರ್ಕೊಂಡು ಬಾ, ಆ ನಂತರ ಪೂಜೆ ಮಾಡ್ತೀನಿ ಅಂತ ಹೇಳಿದ ಬ್ರಹ್ಮದೇವರ.
ಏನ್ ಹೇಳ್ಯಾರ್ರಿ? ಹಾ ಹಾ.
ಬ್ರಹ್ಮದೇವರ ಅವಾಗ ಗಡಬಡ್ಸಕತ್ತಿದ. ಮನ್ಯಾಗ ಹೆಂಡತಿ ಬಿಟ್ಟು ಮತ್ತೊಂದು ಹುಡುಗಿನ ತಂಡ ಮದುವೆ ಆದ್ರಿ.
ಹೌದ್.
ಅವಾಗ ಬಂದ ಪೂಜಾ ಅವಂದು ಸುದ್ದಾತ.
ಹೌದು.
ಅಕ್ಕಿ ಹೆಣ್ಣು ಮಗಳ, ಅಕ್ಕಿ ಹೆಣ್ಣು ಮಗಳನ್ನ ಇದ್ಲು.
ಹೌದ್ರಲ್ಲ.
ಇವತ್ತ ನಿಮ್ಮ ಮಗಳ ಕೂತ ಪೂಜೆ ಆಗ್ಯಾಳ ಅಂದ ಬಳಕ ನೀವು ನಾವಿಲ್ಲದ ಪೂಜಾ ನೀವು ಯಾವಾಗ ಆಗಿರಿ, ಯಾವ ಕಾಲದಾಗ ಆಗಿರಿ, ನಾವಿಲ್ಲದ ನೀವು ಕೆಲಸ ಏನು ಮಾಡಿರಿ
ಹೇಳ್ತಾರ ಚೆನ್ನಾರ್ದಾರ.
ಅಂತಕ್ಕಂಥ ಮುಂದಿನ ಸನಿ ಏತ ಭರವಸೆ ಇಟ್ಕೊಂಡು ಏನೋ ಮಾಡ್ರು ಹೆಣ್ಣು ಮಗಳಿಲ್ಲದ ಕೆಲಸ ಆಗೋದಿಲ್ಲ. ಹೆಣ್ಣು ತಿನ್ನ ಹೆಚ್ಚದಳ.
ಹೌದ್.
ಆಗಲ ಪಾಳದೊಳಗ ಹೆಣ್ಣು ಮಗಳ ಹೆಚ್ಚ ಅಂತಕ್ಕಂಥ ಮಾತು ಹೇಳಿದ್ವಿ ನಾವು.
ಹೌದು.
ಹೆಣ್ಣು ಮಗಳ ಹೆಚ್ಚ ಹೆಂಗ ಅಂತ ಕೇಳಿದ್ರ, ಇವತ್ತಿನ ದಿವಸ ಅಣ್ಣ ಮತ್ತು ತಂಗಿ, ಅಣ್ಣ ಮತ್ತು ತಂಗಿ ಹಿಂದಿನ ಹಿರಿಯರು ಹೇಳ್ಕೊತ ಬಂದಾರ.
ಹೌದ್. ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ಆರ್ತಿ ಹಿಡಿಯಾಕ ಒಬ್ಬ ಹೆಣ್ಣು ಮಗಳು ಬೇಕಂತ, ಕೀರ್ತಿಗೆ ಒಬ್ಬ ಗಂಡ ಮಗ ಬೇಕಂತ.
ಹೌದು.
ಕೀರ್ತಿಗೆ ಒಬ್ಬ ಗಂಡ ಮಗ ಬೇಕು, ಆರ್ತಿ ಹಿಡಿಯಾಕ ಒಬ್ಬ ಹೆಣ್ಣು ಮಗಳು ಬೇಕು.
ಹೌದ್.
ಒಂದು ಹೆಣ್ಣ ಒಂದು ಗಂಡ ಆದ್ರೆ ಸಾಕು, ನಮ್ಮ ಜನ್ಮ ಪಾವನ ಆಕತಿ ತಿಳಿ ತಾಯಿ ತಂದೆ ಮಾತಾಡ್ಕೊತ ಹೋಗ್ಯಾರು.
ಹಾ ಹಾ.
ಹಿಂದಿಂದ ಬಂದೈತಿ, ಮುಂದೆ ನಡೆದೈತಿ ಹಂಗ.
ಹೌದ್.
ಇವತ್ತು ಅವೇನು ಮಾತುಗಳು ಸುಳ್ಳು ಆಗಂಗಿಲ್ಲ. ಇವತ್ತ ಹೆಣ್ಣ ಮಗಳ ಬ್ಯಾಡಪ್ಪ ಅಂತಂದ್ರೆ ಇವತ್ತು ನಿಮಗೆ ತಂಗಿ ಆತು ಅಥವಾ ಅಕ್ಕ ಆತು ನಿಮಗೆ ಬ್ಯಾಡದಪ್ಪ ಅಂತಂದ್ರ, ಇವತ್ತಿನ ದಿವಸ ನಾಳೆ ಹೊತ್ತೊಂದು ತರ ಹಾಕಿಲ್ಲದ ದೀಪಾವಳಿ ಬರ್ತೈತಿನ.
ಹೌದ್.
ಇದು ಮಾನ ಮ್ಯಾಲ ಕೂಡಲೇ ದೀಪಾವಳಿ ಮತ್ತು ದೀಪಾವಳಿಗೆ ನೀವು ಕೊಟ್ಟ ಆರತಿ ಮಾಡ್ಕೋಬೇಕಾದ್ರೆ ಹೆಣ್ಣು ಮಗಳ ಬೇಕಾ?
ಹೌದು. ಹೌದು.
ಹೆಣ್ಣು ಮಗಳು ಬ್ಯಾಡಪ್ಪ ಅಂತಂದ್ರ
ಇವರ ಆರತಿ ಹಿಡಿಬೇಕ್ರಿ ಅಲ್ಲಿ.
ಆರತಿ ಹಿಡಿದಲ್ಲ ಸರ.
ಹೌದ್.
ಅಲ್ಲಿ ಮಾಡದ್ ಮಾಡ್ನ್ಯಾಗ ಆರತಿ ಹಿಡುದು ಹೋಗಿ ಅದಕ್ಕೆ ಗೋಣ ಅಳಿಗಾಡ್ಸುದು ಒಂದ.
ಹಂಗ ಹಂಗ ಆಕತ್ರಿ ಅದ.
ಹೆಣ್ಣು ಮಗಳ ತಂಗಿ ಬ್ಯಾಡತ್ತು, ಅಕ್ಕ ಬ್ಯಾಡತ್ತು, ಮಾಡ್ನ್ಯಾಗ ಹೋಗಿ ಆರತಿ ಹಿಡುದು
ಅವ್ರವ್ರ ಬೆಳಿಕೋತಾರ್ರಿ. ಅಪ್ಪ ಮಗನ ಬೆಳಿಕೋಬೇಕ್ರಿ.
ಹೋಗಿ ಚಂಡ ಅಳಿಗಾಡ್ಸುದು ಒಂದ.
ಇಲ್ಲಾರ ಅಪ್ಪ ಮಗ ಬೆಳಿಕೋಬೇಕ್ರಿ.
ಇಲ್ಲಂದ್ರ ಹೆಣ್ಣು ಮಗಳು ನಮಗ್ ಬೇಕೇ ಬೇಕು. ಹೆಣ್ಣು ಮಗಳ ನಮಗ ಆರತಿ ಹಿಡಿಯಾಕಿ ಹೆಣ್ಣು ಮಗಳಿಂದ ನಮಗ್ ಸುಖ ಐತಿ.
ಹೌದ್.
ಒಂದು ರಾಖಿ ಹಬ್ಬ ಬಂದ್ರು ಹೆಣ್ಣು ಮಗಳ ಬೇಕಂತ ಒಪ್ಕೊಂಡ್ರಿ ನಿಮ್ಮ ಬಾಳೆ ಪೋಲಿ ಮಾಕತಿ.
ಹೌದೌದು.
ಮತ್ತೆ ಇಲ್ಲ ಅಂದ್ರಿ
ಇಲ್ಲೇ ಚಾಟಿ ಸೈಲ್ ಆಕೈತಿ ನಿಮ್ಮದು. ಬಿಡೋದಿಲ್ಲ.
ಈ ಮಾತಿಗೆ ಏನು ಉತ್ತರ ಕೊಡ್ತಾರ ನೋಡೋಣ.
ಮಾತಾಡ್ತಾರೆ ಚಾನರ್ದಾರ ಗುರುಗಳವರು.
ಅದಕ್ಕ ಇಲ್ಲಿ ವಿಚಾರ ಏನೈತಪ್ಪ ಅಂತ ಕೇಳಿದ್ರೆ, ಆಗಲೇ ಪಾಳದೊಳಗೆ ಅವ್ರ ಗಂಡು ಮಗನ ಹೆಚ್ಚು ಮಾಡಿದ್ರು, ನಾವು ಹೆಣ್ಣು ಮಗಳನ್ನು ಹೆಚ್ಚು ಮಾಡಿದೀವಿ.
ಏನೈತ್ರಿ? ಹೌದೌದು.
ಇವತ್ತ ಅಣ್ಣ ಮತ್ತು ತಂಗಿಗೆ ಹೋಲಿಸಿಟ್ಟು ಅಣ್ಣಗ ಇಲ್ಲಿ ತಂಗಿ ಬೇಕಾತು ಆರತಿ ಮಾಡ್ಕೊಳ್ಳೋದು, ತಂಗಿ ಬೇಡತ್ತಂದ್ರ ಮಾಗ್ನ್ಯಾಗ ಇಡುದು, ಬಸ್ಕೊಳ್ಳೋದು.
ಗೋನ್ ಅಳಿಗಾಡ್ಸೋದು. ಹೌದ್.
ಒಂದೇ ದೇವ್ ಇದು ಮುಂದಿನ ಸಂಜೆ ಏನ್ ಹೇಳ್ತಾರೆ ವಿಚಾರ ಮಾಡುವಂತ ಮಾತದವ. ಇವತ್ತ ಹೆಂಡತಿನ ಹೆಚ್ಚ ಅಂತಕ್ಕಂಥ ಮಾತು ನಮ್ಮದೈತೆ. ಹೆಂಡತಿ ಇಲ್ಲದ ಕೆಲಸ ಯಾವುದು ಯಾವ ಗಂಡ ಮಗನು ಮಾಡಿಲ್ಲ, ಮಾಡಕ್ಕಾಗಿಲ್ಲ, ನಿಮಗ ಮೋಕ್ಷ ಇಲ್ಲ.
ಹೌದ್. ಹೌದೌದು.
ಮದುವೆ ಆಗ್ಲಿಕ್ಕಂದ್ರ ನಿಮಗ ಮೋಕ್ಷ ಎಲ್ಲೆಲ್ಲೂ ಇಲ್ಲ, ಯಾವಾಗೂ ಇಲ್ಲ ಅಂತಕ್ಕಂಥ ವಾದ ಐತಿ.
ಹೌದೌದು.
ಇನ್ನು ಮುಂದ ತಾಯಿ ಹೆಚ್ಚು ತಂದೆ ಹೆಚ್ಚು ಅಂತಕ್ಕಂಥ ಮಾತು ಇಡುನು ಅಂತಕ್ಕಂಥ ಮಾತು ಯಾರು ಅವ್ರು ಯಾವ ಪ್ರಕಾರ ಮುಂದಿನ ಸಂಧಿಗೆ ತಂದಿನ ಹೆಚ್ಚು ಮಾಡ್ತಾರ ಆ ಪ್ರಕಾರ ಇವತ್ತು ನಾವು ತಾಯಿನ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಹೌದೌದು.
ಇವತ್ತು ತಾಯಿನ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಇನ್ನು ಸೃಷ್ಟಿ ತಿಥಿ ಲಯಗಳ ಬಗ್ಗೆ ಬಂದು ಕೆಲ ಕೆಲವು ವಿಷಯಗಳನ್ನ ಅವರು ಮಾತಾಡಿದ್ರು.
ಹೌದ್. ಮಾತಾಡಿದಾರ.
ಕೆಲ ಕೆಲವು ವಿಷಯಗಳನ್ನ ಅವ್ರು ಯಾವ ಪ್ರಕಾರ ಮಾತಾಡ್ಯಾರಪ್ಪ ಅಂತ ಕೇಳಿದ್ರೆ, ಏನೇನು ಇಲ್ಲದ ಟೈಮ್ ಒಳಗೆ ನಮ್ಮ ಅಪ್ಪ ಪರಮಾತ್ಮ ಇದ್ದ.
ಹೌದೌದು.
ಪರಮಾತ್ಮ ಇದ್ದ, ನೀರು ಹುಟ್ಟಿಸಿದ, ನೀರಿನೊಳಗ ವೀರ್ಯ ಬಿಟ್ಟ, ವೀರ್ಯ 1000 ವರ್ಷದ ನಂತರ ಒಂದು ತತ್ತಿ ಆತು.
ಹೌದೌದು. ಅಂಡ ತಯಾರಾತ್ರಿ.
ಅದನ್ನು ಮೂರು ಭಾಗ ಮಾಡಿದ, ಆಕಾಶ ಸ್ವರ್ಗ ಭೂಮಿ ಅಂತಕ್ಕಂಥದ್ದು ಹುಟ್ಟಿಸಿ ಬಿಟ್ಟ. ನಮ್ಮ ಅಪ್ಪನಿಂದ ಹುಟ್ಟೈತಿ ಭೂಮಿ.
ನಿಮ್ಮ ಅವನಿಂದ ಏನ್ ಹುಟ್ಟೈತಿ?
ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ನಮ್ಮಿಂದ ಹುಟ್ಟೈತಿ. ಬ್ರಹ್ಮಾಂಡಕ್ಕೆ ಬ್ರಹ್ಮ ಹುಟ್ಟಿಸಿದಕ್ಕಾಗಿ ಬ್ರಹ್ಮಾಂಡ ಅಂತೇಳಿ ಹೆಸರು ಬಂತು ಅಂತಕ್ಕಂಥ ಮಾತು ಹೇಳಿ ಹೊಳ್ಳಿ ನಮ್ಮನ್ನೊಂದು ಮಾತು ಕೇಳಿದ್ರು.
ಹೌದ್. ಹೌದ್.
ಏನ್ ಕೇಳಿಪ್ಪ ಅಂತ ಕೇಳಿದ್ರೆ, ಇವತ್ತು ಏನೂ ಇಲ್ಲದ ಟೈಮ್ ಒಳಗೆ ಪ್ರಕೃತ ದೇವಿ ನಿಟ್ಟಿರಿ, ಅಲ್ಲಿ ಸತ್ವ ರಜೋತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿರಿ. ನಿಮ್ಮಿಂದ ನಿಮ್ಮ ಹೆಣ್ಮಕ್ಳಿಂದ ಯಾರಿಂದ ಈ ಬ್ರಹ್ಮಾಂಡ ಹುಟ್ಟೈತಿ ಅಂತಕ್ಕಂಥ ಮಾತು ಕೇಳಿ ಒಪ್ಪುವಂತ ಮಾತೈತಿ, ನಾ ಏನಿಲ್ಲ ನಂಗಿಲ್ಲ.
ಮಾತು ಕೇಳ್ಯಾರಲ್ರಿ.
ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನೀವು ಯಾವ ಪ್ರಕಾರ ಬ್ರಹ್ಮಾಂಡ ಹುಟ್ಟಿಸಿರಿ ಆ ಪ್ರಕಾರ ಇವತ್ತಿನ ದಿವಸ ಬ್ರಹ್ಮಾಂಡ ಹುಟ್ಟಿಸ್ತು.
ಹೌದ್.
ಆಮೇಲೆ ಒಂದು ಮಾತು ಹೇಳ್ತು, ಆ ಮಾತಿಗೆ ನೀವು ಉತ್ತರ ಕೊಡಕ್ರಿ.
ಹೇಳ್ತಾರ ಶಾನ್ಯಾರ್ದಾರ ಅವ್ರು.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಮ್ಮ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣದಿಂದ ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು ಲಕ್ಷ್ಮಿ ಸರಸ್ವತಿ ಗೌರಿ ಅಂತಕ್ಕಂಥ ಹೆಣ್ಮಕ್ಳು.
ಹೌದ್. ಹಾ ಹಾ.
ಆ ಹೆಣ್ಮಕ್ಳು ಸೃಷ್ಟಿ ತಿಥಿ ಲಯಗಳನ್ನು ಮಾಡಕ್ ಚಾಲೂ ಮಾಡಿದ್ರು.
ಹೌದ್.
ಲಯ ಸೃಷ್ಟಿ ತಿಥಿ ಲಯಗಳನ್ನು ಮಾಡಕ್ ಚಾಲೂ ಮಾಡಿದ್ರು. ಲಕ್ಷ್ಮಿ ಅನುಗ್ರಹದಿಂದ ಒಂದು ಅಂಡ ತಯಾರಾಯ್ತು.
ಹೌದ್.
ಆ ಲಕ್ಷ್ಮಿ ಅನುಗ್ರಹದಿಂದ ಒಂದು ಅಂಡ ತಯಾರಾಯ್ತು. ಅಂಡಕ್ಕೆ 7 ಆವರ ಸುತ್ತ ಹಾಕಿದ್ದು.
ಹೌದೌದು.
7 ಆವರಣ ಅಂಡ ಯಾವ ಪ್ರಕಾರ ಆಯ್ತಪ್ಪ ಅಂತ ಕೇಳಿದ್ರ, ಇವತ್ತ ಕುಳಿತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆಯ್ತು, ಗಂಡು ಮಕ್ಕಳಿಗೆ ಆಯ್ತು, ಎಲ್ಲರಿಗೂ ಕಣ್ಣಿಗೆ ನೋಡಕ್ ಸಿಕ್ಕಿರ್ಬೇಕು, ಹೇಳಿದ್ರ ತಿಳಿದಿರ್ಬೇಕು.
ಹೌದ್. ಹೌದ್. ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಎಲ್ಲರಿಗೂ ಕಣ್ಣಿಗೆ ಕಾಣುವಂತ ವಸ್ತು ಒಂದು ತೆಂಗಿನಕಾಯಿ.
ಹೌದು.
ಆ ತೆಂಗಿನಕಾಯಿ ಒಳಗ ಏಳು ಆವರಣ ಯಾವ ಪ್ರಕಾರ ಅದಾವಪ್ಪ ಅಂತ ಕೇಳಿದ್ರ, ತೆಂಗಿನಕಾಯಿ ಒಳಗ ಮೊದಲು ನೀರ್ ಐತಿ, ನೀರು ಸುದ್ರಿಗೆ ಕೊಬ್ಬರಿ ಐತಿ, ಕೊಬ್ಬರಿ ಸುದ್ರಿಗೆ ಪಟ್ಟಿ ಐತಿ, ಪಟ್ಟಿ ಮೇಲೆ ಪುಚ್ಚ ಐತಿ, ಪುಚ್ಚದ ಮೇಲೆ ಸೊಪ್ಪು ಐತಿ, ಸೊಪ್ಪಿ ಮೇಲೆ ತುಂಬ ಐತಿ, ತುಂಬದ ಮೇಲೆ ಹೆಂಗ ಬೈಲ್ ಐತಲ್ಲ, ಆ ಪ್ರಕಾರ ಇವತ್ತಿನ ದಿವಸ ನಮ್ಮ ಒಣ್ಣಿಂದ ತಯಾರಾಗಿರ್ತಕ್ಕಂಥ ಅಂಡ ಬ್ರಹ್ಮಾಂಡ ಒಂದು ತೆಂಗಿನಕಾಯಿ ಆಕಾರ ಒಳಗ ಐತಿ.
ಯಾವ ಪ್ರಕಾರದವ್ರಿ? ತಯಾರಾಗಿ ಹೌದು.
ಇವತ್ತಿನ ದಿವಸ ನೀವು ತಯಾರು ಮಾಡಿರ್ತಕ್ಕಂಥ ಅಂಡ ಬ್ರಹ್ಮಾಂಡ ಯಾವ ಆಕಾರ ಒಳಗೈತಿ ಇದ ಮಾತ ಇಲ್ಲಿಗೆ ನಿಲ್ಲಿಸಿ ಮುಂದೆ ನೀವು ಬೇರೆ ಹಾದಿ ಹಿಡಿದ್ರಿ, ನಾ ಬೇರೆ ಹಾದಿ ಹಿಡಿಯಂಗಿಲ್ಲ.
ಹೇಳ್ತಾರಲ್ಲ. ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ ಅದ ನೀರು ನಿರಂಕಾರದೊಳಗ ನೀರ ನಿರಂಕಾರದೊಳಗ ನಿರಾಕಾರ ಅದಕ್ಕೆ ಆಕಾರ ಅದಕ್ಕೆ ಓಂಕಾರ ಅದಕ್ಕೆ ಶ್ರೀಕಾರ ಅದಕ್ಕೆ ಎಲ್ಲಾ ರೂಪದಾಗಿ ಇದ್ದಕ್ಕೆ ಪ್ರಕೃತಿ.
ಏನಾಯ್ತ್ರಿ? ಹೌದು.
ಯಾವಾಗ ಹೇಳವ್ರ ಇದನ್ನೆಲ್ಲ?
ಯಾಕಿದ್ದಾರೆಲ್ಲ ನಾವರೇ.
ಯಾವಾಗ ಹೇಳವ್ರ ಇದನ್ನೆಲ್ಲ ಅಂತ ಅದಕ್ಕ ಇಲ್ಲಿ ಏನೋ ಮಾಡ್ರನು ಹೆಣ್ಣು ಮಕ್ಕಳ ಹೆಚ್ಚದಾರು, ಹೆಣ್ಣು ಮಕ್ಕಳನ್ನ ಇಲ್ಲ ಶ್ರೇಷ್ಠದಾರು.
ಹೇಳ್ತಾರೆ ಹೇಳ್ತಾರೆ ಅವ್ರು. ಹೌದ್.
ಪರಮಾತ್ಮ ಹೆಚ್ಚಿನವ, ಪರಮಾತ್ಮನ ಜಗತ್ತು ಉಡ್ಸ್ಯಾನ ಅಂತ ಹೇಳಿಲ್ಲ. ಪರಮಾತ್ಮ ಉಡ್ಸಿರ್ತಕ್ಕಂಥ ಜಗತ್ತು ಇಲ್ಲ, ಪರಮಾತ್ಮನೂ ಇಲ್ಲ.
ಈ ಮುಂದೆ ಏನ್ ಮಾಡವ್ರ ನೀವೇನ್?
ಪುರಾಣ ಹೇಳಕತ್ತೈತಿ, ನಾ ಹೇಳಕತ್ತಿಲ್ಲ.
ಪರಮಾತ್ಮನೇ ಇಲ್ಲ.
ಪುರಾಣ ಡೈರೆಕ್ಟ್ ತಿಳ್ಸಾಕತ್ತ. ಹೆಂಗಪ್ಪ ಅಂತ ಕೇಳಿದ್ರೆ ಶಿವಪುರಾಣ ಭಾಗ 3 ತೆಗೆದು ನೋಡ್ಕೋರಿ.
ಹೌದ್.
ಶಿವಪುರಾಣ ಭಾಗ 3 180 ಪುಟದೊಳಗೆ ತೆಗೆದು ನೋಡ್ಕೋರಿ. ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ ಜಗತ್ತ ಹುಡಿಸಿರ್ತಕ್ಕಂಥ ಪರಮಾತ್ಮನೂ ಇಲ್ಲ, ಈ ಜಗತ್ತೂ ಇಲ್ಲ ಅಂತ ಶಿವಪುರಾಣ ಭಾಗ 3 ಹೇಳ್ತೈತಿ.
ಮತ್ ಮುಂದೆ ಹೆಂಗ ಹಾಡುದ್ರಿ ಅವ್ರ?
ಹೆಂಗ
ಪರಮಾತ್ಮ ಇಲ್ಲ ಅಂದ್ರೆ ಮುಂದೆ ಹೆಂಗ ಹಾಡುದ್ರಿ?
ಅದಕ್ಕೆ ಇವತ್ತ ಹೆಚ್ಚಿನ ಪರಮಾತ್ಮ ಜಗತ್ತ ಹುಡ್ಸ್ಯಾನ ಅಂತ ಹೇಳ್ತಿರ್ಲ, ಪರಮಾತ್ಮನ ಇಲ್ಲತ್ತೆ ನಾ ಹೇಳಕತ್ತೇನಿ, ಪುರಾಣ ಹೇಳಕತ್ತೈತಿ.
ಹೌದ್.
ಅದಕ್ಕ ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತದವು ಮತ್ತೊಂದು ಪುರಾಣದಾಗ ಬರ್ದಿಟ್ಟಾರ.
ಹೌದು.
ಏನು ಬರ್ದಾರಪ್ಪ ಅಂತ ಕೇಳಿದ್ರೆ ಪರಮಾತ್ಮ ಹುಡ್ಸಿರ್ತಕ್ಕಂಥದ್ದು ಎಲ್ಲ ಐಕ್ಯಮತ್ಯ ಒಂದೈತಿ. ಐಕ್ಯಮತ್ಯ ಒಂದೈತಿ ಅಂದ್ರೆ ಏನ? ಎಲ್ಲ ಸತ್ತು ಹೋಯ್ತು.
ಹೌದು.
ಸತ್ತು ಹೋಯ್ತು. ಸತ್ತು ಹೋದ ಬಳಕ ಹೊಳ್ಳಿ ಜೀವಂತ ಮಾಡ್ಕೊಳಕ ಪರಮಾತ್ಮಗೆ ಯಾಕೆ ನೀಗಲಿಲ್ಲ?
ಅವಾಗ ಯಾಕೆ ನೀಗಲಿಲ್ಲ?
ಅವಾಗ ಪರಮಾತ್ಮಗೆ ಯಾಕೆ ನೀಗಲಿಲ್ಲ? ಹೊಳ್ಳಿ ಬಂದ ಹೆಣ್ಣಿನ ಕುಡ್ಸಲು ಬೇಡ ಗಂಡಿ ಇಲ್ಲಿ ಹೆಣ್ಣ ಗಂಡಿನೊಳಗ ಅಂತಕ್ಕಂಥ ಮಾತು ಹೇಳಿದ್ರಿ.
ಹೌದ್.
ನಾವು ಸಪ್ರೇಟ್ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರಿ. ಪರಮಾತ್ಮನೆಲ್ಲ ಸತ್ತು ಹೋಗಿತ್ತು. ಸತ್ತು ಹೋದ ಟೈಮ್ದೊಳಗೆ ಅವಾಗ ನಮ್ಮ ಲಕ್ಷ್ಮಿನ ಕರ್ಕೊಂಡು ನಿಮ್ಮ ಕಾರ್ಯ ಸುದ್ದಿ ಮಾಡ್ಕೊಂಡ್ರಿ.
ಏನಾಯ್ತ್ರಿ?
ಯಾವ ಕಾರಣಕ್ಕಾಗಿ ಮಾಡ್ಕೊಂಡ್ರಿ?
ಎದ್ರ ಸಂಬಂಧ ನಮ್ಮ ಲಕ್ಷ್ಮಿನ ಕರ್ಕೊಂಡ್ ಬಂದ್ರಿ?
ಮತ್ ಇಲ್ಯಾಕೆ ನೀವು ಸೀರೆ ಬೇಡ ಅಂತವ್ರು ನಮ್ಮ ಸೀರೆಯಲ್ಲಿ ಯಾಕೆ ಬರ್ತೀರಿ?
ಸೀರೆಗೆ ಯಾಕೆ ಟಚ್ ಆದ್ರಿ
ಅಂತಕ್ಕಂಥ ಮಾತ ಇವತ್ತಿನ ದಿವಸ ದೈವ ವಿಚಾರ ಮಾಡುವಂತ ಮಾತೈತಿ.
ಹೌದ್. ಹೌದು.
ಅದಕ್ಕ ಇಲ್ಲಿ ಎಣ್ಣ ಹೆಚ್ಚ ಗಂಡ ಹೆಚ್ಚ ಅಂತಕ್ಕಂಥ ಮಾತನ್ನ ಇವತ್ತು ದೈವ ಕೈಯಾಗ ತಕ್ಕಡಿ ಹಿಡ್ಕೊಂಡು ಕೂತೈತಿ.
ಹೌದ್.
ದೈವ ಕೈಯಾಗ ತಕ್ಕಡಿ ಹಿಡ್ಕೊಂಡು ಕೂತೈತಿ ಅಂದ ಬಳಕ ಇವತ್ತ ಆತ್ಮ ಪರಮಾತ್ಮ ಅಂತಕ್ಕಂಥದ್ದು ಗಂಡ, ಮತ್ತೆ ಈ ಕಾಣುವಂತ ಶರೀರ ಎಲ್ಲ ಹೆಣ್ಣ.
ಹೌದ್. ಹೆಣ್ಣ.
ಹೌದ್.
ಅಂತಕ್ಕಂಥ ಮಾತು ಹಿಂದಿನಿಂದನೂ ಬಂದೈತಿ, ಈಗಾದ್ರೂ ನಡ್ಯಾಕತೈತಿ. ಕೆಲವು ಕೆಲವು ಪುರಾಣದೊಳಗ ಹಿಂಗ ಬರೆದು ಇಟ್ಟಾರ.
ಹೌದ್ ಹೌದ್ರಲ್ಲ.
ಕೆಲವು ಕೆಲವು ಪುರಾಣದೊಳಗ ಹಿಂಗ ಬರೆದು ಇಟ್ಟಾರು.
ಏನೈತ್ರಿ?
ಇವತ್ತಿನ ದಿವಸ ಏನೋ ಮಾಡಿದ್ರು ಈ ಶರೀರದಿಂದನೇ ಬಂದೈತಿ.
ಹಾ ಹಾ.
ಏನೋ ಕಂಡು ಕಣ್ಣಿಗೆ ಕಂಡ್ರನು ಈ ಶರೀರ ಕಂಡೈತಿ.
ಹೌದ್.
ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣ ಐತಿ.
ಹೌದ್.
ಅದಕ್ಕೆ ಪುರಾಣದೊಳಗೆ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರೆ, ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೇ ಇಲ್ಲ ಇಲ್ಲ ಇಲ್ಲದಂಗತ್ತ.
ಹಾ ಹಾ.
ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಸತ್ತಂಗತ್ತ.
ಹೌದ್ ಹೌದ್ರಲ್ಲ.
ಅದಕ್ಕೆ ಈ ಮಾತು ಯಾವ ಕಾರಣಕ್ಕಾಗಿ ಬರ್ದಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡುವ ಟೈಮ್ದೊಳಗ ಅವನ ಸೃಷ್ಟಿ ಮಾಡುವ ಟೈಮ್ದೊಳಗ ಜಗತ್ತೆಲ್ಲ ಹಂಗ ಕಾಲಿನ ಉಳ್ಯಾಕೈತು ಬರೀ.
ಏನಾಯ್ತ್ರಿ? ಏನಾಗೈತ್ರಿ ಆಗ? ಹೌದೌದು.
ಸೃಷ್ಟಿ ಮಾಡಿದ ಅವನ ಕಣ್ಣಿಗೆ ಕಾಣಲಿಲ್ಲ.
ಏನ ಮಾತ್ರಿ?
ಅವಾಗ ಕಣ್ಣಿಗೆ ಕಾಣದ ಟೈಮ್ ಒಳಗ ಅವಾಗ ಅಲ್ಲಿ ನನ್ನ ಮಗಲಾಗ ಒಬ್ಬಾಕಿ ಹೆಂಡತಿ ಬೇಕಂತ ತಿಳ್ಕೊಂಡು ಅಲ್ಲಿ ಹೆಂಡತಿನ ಸೃಷ್ಟಿ ಮಾಡಿಕೊಂಡ.
ಹಾ ಹಾ. ಹೌದೌದು.
ಹೆಂಡತಿನ ಸೃಷ್ಟಿ ಮಾಡಿಕೊಂಡ. ಆಕಿದಿಂದ ಹೆಣ್ಣು ಮಗಳಿಂದ ಹೆಣ್ಣು ಮಕ್ಕಳು ಹುಟ್ಕೊಂಡು ಬಂದ್ರು. ಸೆಟ್ಟು 100,000 ಕೋಟಿ ಹೆಣ್ಣಿನಿಂದ ಹೆಣ್ಣು ತಯಾರದು.
ಹೌದೌದು.
100,000 ಕೋಟಿ ಹೆಣ್ಣಿನಿಂದ ಹೆಣ್ಣು ತಯಾರದು. ಜಗತ್ತು ತುಂಬಿ ತುಳಿಕಾಡಕೈತು.
ಹಾ ಹಾ.
ಜಗತ್ತ ತುಂಬಿ ತುಳಿಕಾಡಕೈತು. ಅವಾಗ ಪರಮಾತ್ಮ ಅಂದ.
ಏನಂದ್ರಿ?
ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಸತ್ತಂಗತ್ತ, ಹೆಣ್ಣು ಒಂದು ಇಲ್ಲದಿದ್ರೆ ಜಗತ್ತೆಲ್ಲ ಮೋಕಿದ್ದ.
ನಿಮ್ ಪರಮಾತ್ಮನ ಅಂದನಾಗ.
ಹಂಗ ಪರಮಾತ್ಮನ ಪುರಾಣದೊಳಗೆ ಹಿಂಗ ಸ್ಪಷ್ಟವಾಗಿ ಬರ್ದಿಟ್ಟಾರು.
ಹೇಳ್ಯಾನ್ರಿ. ಹೌದು.
ಇವತ್ತು ನಿಮ್ಮದು ಯಾವ ಯಾವ ಪ್ರಕಾರ ಬರ್ದಿಟ್ಟಾರು, ನಾ ಹೆಂಗ ಹೇಳಿಲ್ಲ ಆ ಪ್ರಕಾರ ನೀವು ಹೇಳ್ಕೊತ ಬರಾವ್ರದ್ರ ಏನು ಇಲ್ಲ.
ಹೆಂಗ ಗಂಡ ಹೆಚ್ಚ ಮಾಡ್ತಾರ ಮಾಡ್ರಿ.
ಅದಕ್ಕೆ ಬಹಳ ಮಾತಾಡುವಾಗ ಏನಾದ್ರು ಅರ್ಥ ಇರೋದಿಲ್ಲ.
ಹೌದ್.
ಒಂದ್ ನಾಲ್ಕು ನೋಡಿ ಕ್ಯಾಲಿ ಅನ್ರಿ, ಇನ್ನೊಂದ್ ಜರ ಚುಟುಕಿ ಮಾತಾಡಿ ಸ್ವಲ್ಪ ಕೆಲವೊಂದು ಚಾನ್ಸ್ ಕೊಡೋಣ. ಮುಂದಿನ ಪಾಳಕ್ಕೆ ಏನ್ ಹಾಡ್ತಾರ, ಏನ್ ಮಾತಾಡ್ತಾರ
ನೋಡೋಣ್ರಿ.